ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕೆನಾಲ್ನಲ್ಲಿ ಬಿದ್ದು ಮೂವರು ಸಾವು, ಅಸ್ಕಿ ಫೌಂಡೇಶನ್ನಿಂದ ಐವತ್ತು ಸಾವಿರ ರೂಪಾಯಿ ನೆರವು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ನಗರದ ಸಿರೋಳ ರಸ್ತೆಯಲ್ಲಿರುವ ಕೆನಾಲ್ನಲ್ಲಿ ಬಟ್ಟೆ ತೊಳೆಯಲು ಹೋಗಿದ್ದ ಯುವತಿ ಕಾಲು ಜಾರಿ ಬಿದ್ದು ಅವಳನ್ನು ಕಾಪಾಡಲು ನೀರಿಗೆ ಇಳಿದ ಇಬ್ಬರು ಯುವಕರು ಸಾವಿಗೀಡಾದ ಘಟನೆ ಮಂಗಳವಾರ ನಡೆದಿತ್ತು. ಅಗ್ನಿಶಾಮಕ ಮತ್ತು ಪೊಲೀಸರ ಸತತ ಪ್ರಯತ್ನದಿಂದ ಶವಗಳನ್ನು ನೀರಿನಿಂದ ಹೊರತೆಗೆದು ಮುಂದಿನ ಕ್ರಮ ಕೈಗೊಂಡರು. ಸ್ಥಳಕ್ಕೆ ಸಿಪಿಐ ಮಹಮ್ಮದ್ ಬಶೀರುದ್ದೀನ್, ಪಿಎಸ್ಐ ಸಂಜಯ್ ತಿಪ್ರಡ್ಡಿ, ಅಪರಾಧ ವಿಭಾಗದ ಪಿಎಸ್ಐ ಆರ್ ಎಸ್ ಬಂಗಿ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಈ ವೇಳೆ ಮಾಹಿತಿ ತಿಳಿದ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಮುಖಂಡ ಸಮಾಜ ಸೇವಕ ಸಿ ಬಿ ಅಸ್ಕಿ ಬುಧವಾರ ಮುದ್ದೇಬಿಹಾಳ ಸರ್ಕಾರಿ ಆಸ್ಪತ್ರೆಗೆ ಆಗಮಿಸಿ ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಅಸ್ಕಿ ಫೌಂಡೇಶನ್ ವತಿಯಿಂದ ಐವತ್ತು ಸಾವಿರ ರೂಪಾಯಿಗಳ ಧನ ಸಹಾಯ ಮಾಡಿದರು. ಅಲ್ಲದೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸದೇ ಇರುವುದು ಬೇಸರ ವ್ಯಕ್ತಪಡಿಸಿದರು. ಹಾಗೆ ಶಾಸಕ ಸಿ ಎಸ್ ನಾಡಗೌಡರು ಈಗಾಗಲೇ ತಿಳಿಸಲಾಗಿದೆ, ಸರ್ಕಾರದಿಂದ ಬರುವ ಪರಿಹಾರವನ್ನು ಶೀಘ್ರವಾಗಿ ನೀಡಲು ಸೂಚಿಸುತ್ತೇವೆ ಎಂದರು. ಮೃತರ ತಂದೆ ಮಾತನಾಡಿ, ಇಲ್ಲಿಯವರೆಗೆ ಸ್ಥಳೀಯ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿಲ್ಲ. ಕೇಳಿದರೆ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ ಎನ್ನುತ್ತಿದ್ದಾರೆ. ಅಧಿಕಾರಿಗಳು, ಮುಖಂಡರು ದಯಮಾಡಿ ಸರ್ಕಾರದ ಪರಿಹಾರವನ್ನು ಒದಗಿಸಿ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮಾತನಾಡಿ, ಇಂಥ ಘಟನೆಗಳು ಆಗಬಾರದು, ಆದರೆ ಈ ಘಟನೆಗೆ ಸಂತಾಪ ವ್ಯಕ್ತಪಡಿಸುತ್ತೇನೆ. ಪುರಸಭೆ ವತಿಯಿಂದ ನಮಗೆ ಆದಷ್ಟು ಸಹಾಯ ಸಹಕಾರ ನೀಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಕಾಮರಾಜ್ ಬಿರಾದಾರ, ಬಸಲಿಂಗಪ್ಪ ರಕ್ಕಸಗಿ, ವೈ ಎಚ್ ವಿಜಯಕರ್, ಉದಯ್ ರಾಯಚೂರ್, ರಂಜಾನ್ ನದಾಪ, ನಜೀರ್ ದಾಂಡಿಯಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಿನ್ನೆ ನಡೆದಂಥ ಒಂದು ಆ, ಕಾಲುವೆಗೆ ಮುಳುಗಿ ಒಬ್ಬ ಮಹಿಳೆ ಮತ್ತು ಎರಡು ಹುಡುಗರು ಅಸುನೀಗಿದ್ದು, ನಿನ್ನೆ ಸಾಯಂಕಾಲ ಒಂದು ಮೃತದೇಹ ಪತ್ತೆಯಾಗಿದ್ದು, ಇವತ್ತು ಇಬ್ಬರ ಮೃತದೇಹವನ್ನು ಮೃತದೇಹವನ್ನು <clears throat> ಇವತ್ತು ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆಯವರ ಜೊತೆಯಾಗಿ ಅದನ್ನು ಹುಡುಕಿ ಈಗಾಗಲೇ ಪೋಸ್ಟ್ ಮಾರ್ಟಮ್ನ ಕಾರ್ಯ ನಡೀತಾ ಇದೆ. ಇದೊಂದು ಭಾಳ ಹೃದಯ ವಿದಾರಕ ಘಟನೆ. ಯಾಕಂತಂದ್ರೆ ಈ ಅಲೆಮಾರಿ ಜನಾಂಗಪ್ಪ ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಆಗಲಿ, ಒಂದು ಓಣಿಯಿಂದ ಒಂದು ಊರಲ್ಲಿ ತಮ್ಮದೇ ಆದ ವೃತ್ತಿ ಜೀವನ ನಡೆಸಿಕೊಂಡು ಭಾಳ ಕಡು ಬಡತನ ಇದ್ದಂಥ ಒಂದು ಕುಟುಂಬ. ಈ ಕುಟುಂಬಕ್ಕೆ ಆ ದೇವರು ಭಾಳ ಅನ್ಯಾಯ ಮಾಡಿದ್ದಾನೆ. ಯಾಕಂತಂದ್ರೆ ಇವತ್ತಿನಿಂದ ಭಾಳ ಈ ವಾತಾವರಣದಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಸುಮಾರು ವರ್ಷದಲ್ಲಿ ಸಾಕಷ್ಟು ಈ ಆ, ಶಿರೋಳ ಗ್ರಾಮದ ಹತ್ತಿರ ಆ, ಪ್ರತಿ ಆರು ತಿಂಗಳ ಮೂರು ತಿಂಗಳು ಒಂದೊಂದ್ಸಲ ಹಿಂಗ ನಡೀತಾನೆ ಇದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಇದು ಕೆ ಬಿ ಜಿ ಎಲ್ ವ್ಯಾಪ್ತಿಗೆ ಚಿಮ್ಮಲಗಿ ಅಂತ ಪೂರ್ವ ಕಾಲ ಬರುತ್ತಿದ್ದು, ಈಗಾಗಲೇ ಹಿಂದೆ ಆ, ಸಾಕಷ್ಟು ಬಾರಿ ನಾವು ಇದನ್ನ ಗಮನಕ್ಕೆ ತಂದಿದ್ದೀವಿ. ಆದರೂ ಸಹಿತ ಆ ಬಟ್ಟೆ ತೊಳೆಯಲು ಹೋಗಿ ಫಸ್ಟ್ ಆ ಹುಡುಗಿ ಕಾಲುವೆಯಲ್ಲಿ ಬಿದ್ದು, ನಂತರ ಅವರ ಸಹೋದರ, ಆನಂತರ ಇನ್ನೊಬ್ಬ ಸಹೋದರ, ಮೂರು ಜನ ಮುಳುಗಿ ಬಹಳ ಕುಟುಂಬಕ್ಕೆ ದೇವರು ಒಂದು ಅನ್ಯಾಯ ಆಗಿದಂತಾಗಿದೆ. ಈ ಒಂದು ದಿಶೆಯಲ್ಲಿ ನಾವು ಇವತ್ತು ಈ ಒಂದು ಈ ಸ್ಥಳಕ್ಕೆ ಬಂದು ನೋಡಲಾಗಿ ಸಹಿತ ಈ ಒಂದು ವಿಷಯವನ್ನು ಮಾನ್ಯ ಶಾಸಕರ ಗಮನಕ್ಕೆ ಈಗಾಗಲೇ ನಾವು ದೂರವಾಣಿ ಮುಖಾಂತರ ಮಾತನಾಡಿದ್ದು, ಮಾನ್ಯ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಇದನ್ನು ಪ್ರಾಮಾಣಿಕ ಪ್ರಯತ್ನ ಒಂದು ಅವರಿಗೆ ಸರ್ಕಾರದಿಂದ ಸಾಧ್ಯವಾದ ಮಟ್ಟಿಗೆ ಪರಿಹಾರ ದೊರಕಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಶಾಸಕರು ಬಂದ ಮೇಲೆ ತಮ್ಮ ಆಶ್ರಯ ಕಾಲನಿಗೆ ಆ, ಸ್ವತಃ ಪುರಸಭೆ ಅಧ್ಯಕ್ಷರು ಒಂದಿಗೆ ಸ್ಥಳಕ್ಕೆ ಭೇಟಿ ನೀಡಿ ಒಂದು ಇದರಲ್ಲಿ ಏನೋ ಎದ್ದು ಕಾಣ್ತದಪ್ಪ ಅಂತಂದ್ರೆ, ಕೆ ಬಿ ಜೆ ಇಲಾಖೆ ಅಧಿಕಾರಿಗಳು ಇವತ್ತಿನ ತನ ಯಾರು ಬಂದು ಹೇಳಾರ್ದು ಒಂದು ಸ್ವಲ್ಪ ನಮಗೆ ಮನಸ್ಸಿಗೆ ಬೇಜಾರಾಗ್ಯದ. ಯಾಕಂತಂದ್ರೆ ಕೆ ಬಿ ಜೆ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಈಗ ಪದೇ ಪದೇ ಆಗತ್ತದ್ರಿಂದ ಮಾನ್ಯ ಮುಖ್ಯ ಇಂಜಿನಿಯರ್ ಆಗಲಿ, ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಸ್ವತಃ ಸ್ಥಳ ಮುದ್ದೇಬಿಹಾಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ತಂಗಡಿಗೆ ರಸ್ತೆಯಿಂದ ಒಂದು ಕಿಲೋಮೀಟರ್ ವರೆಗೆ ಆ, ಶಿರೋಳ ರಸ್ತೆ ದಾಟುತನ ಈ ಜನಸಂದಣಿ ಮತ್ತು ಈ ವಾಸ ಜನರು ವಾಸಿಸುವ ಸ್ಥಳ ಇರುವುದರಿಂದ ಇದನ್ನು ವಿಶೇಷವಾಗಿ ಪರಿಗಣನೆ ತೆಗೆದುಕೊಂಡು ಒಂದು ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಎರಡು ಕಡೆ ಮಾಡ್ಬೇಕಂತ ನಾನು ಈ ಒಂದು ಪತ್ರಿಕಾ ಪ್ರಕಟಣೆ ಮೇಲೆ ಆಗ್ರಹ ಮಾಡ್ತೀನಿ. ಇದರ ಜೊತೆಯಲ್ಲಿ ಆ ಒಂದು ವೇಳೆ ಅದರ ಎಸ್ಟಿಮೇಟ್ ಕಾಸ್ಟ್ ಭಾಳ ಆದ್ರೆ ಸಹಿತ ಈ ಎರಡು ಕಡೆ ಚೈನ್ ಲಿಂಕ್ ಫೆನ್ಸಿಂಗ್ ಒಂದು ಕಿಲೋಮೀಟರ್ ಅಳವಡಿಸಿ ಅದಕ್ಕೆ ಸಾರ್ವಜನಿಕ ಯಾವುದು ಆ ಈ ಭೂಮಿಗೆ ಆ, ಆ ನದಿಗೆ ನೀರಿಗೆ ಇಳಿಲಾರ್ದಂಗೆ ಸೂಚನಾ ಫಲಕಗಳನ್ನು ಅಳವಡಿಸಿ ಅದನ್ನು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಜನರಲ್ಲಿ ಜಾಗೃತಿ ಮೂಡಿಸುವಾಗ ಈ ಕವಡಿಮಟ್ಟಿ ಗ್ರಾಮ ಪಂಚಾಯತಿ, ಶಿರೋಳ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ಗಳು ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ಅದರ ಪುರಸಭೆಯಿಂದ ಎರಡೂ ಜೊತೆಯಾಗಿ ತಾವು ಸಹಿತ ಮಾನ್ಯ ತಹಸೀಲ್ದಾರ್ ಮುಖಾಂತರ ಇದನ್ನು ಸರ್ಕಾರ ಗಮನಕ್ಕೆ ತರಬೇಕು. ಇನ್ನೊಂದು ವಿಶೇಷತೆ ಏನಂದ್ರೆ ಪರಿಶಿಷ್ಟ ಜಾತಿಯಲ್ಲಿ ಬರುತ್ತಿದ್ದು ತಾಲೂಕಾ ಸಮಾಜ ಕಲ್ಯಾಣ ಅಧಿಕಾರಿಗಳಾಗಲಿ ಅಥವಾ ನಮ್ಮ ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು ಬಂದು ಆ ಕುಟುಂಬಕ್ಕೆ ಒಂದು ಭೇಟಿ ಕೊಟ್ಟು ಇವತ್ತೇನು ಯಾವುದೇ ಕಾರಣದಿಂದ ಬರೋಕ್ಕಾಗಿಲ್ಲ, ನಾಳೆ ಸಹಿತ ಬಂದು ಅವರ ಒಂದು ವಸತಿಗೆ ಭೇಟಿ ಕೊಟ್ಟು ಅವರು ಸಹಿತ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇದನ್ನು ಆ, ಪ- ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವಂಥ ಅವರಿಗೆ ಒಂದು ಕುಟುಂಬಕ್ಕೆ ಆ, ಸುಮಾರು ಕನಿಷ್ಠ ಒಂದು ಒಬ್ಬರಿಗೆ ಐದು ಲಕ್ಷಕ್ಕಿಂತ ಹೆಚ್ಚಿನ ಒಂದು ಪರಿಹಾರ ಮೊತ್ತವನ್ನು ದೊರಕಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಾವು ಎಲ್ಲ ಒತ್ತಡ ಹಾಕ್ತೀವಿ ಮಾಡ್ಬೇಕಂತ ಒಂದು ಈ ಸಂದರ್ಭ ನಾನು ಹೇಳಕ್ಕೆ ಇಚ್ಛೆಪಟ್ಟು, ಇದರ ನಿಮಿತ್ತವಾಗಿ ಮೂರು ಜನ ಸೇರಿ ನಾನು ವೈಯಕ್ತಿಕವಾಗಿ ನಮ್ಮ ಅಸ್ಕಿ ಫೌಂಡೇಶನ್ ಐವತ್ತು ಸಾವಿರ ರೂಪಾಯಿಗಳನ್ನು ಇವತ್ತು ತಮ್ಮ ಸಮ್ಮುಖದಲ್ಲಿ ನಾನು ಹಸ್ತಾಂತರ ಮಾಡ್ತೀನಿ.
ಏ ಚಪ್ಪಲ್ ಏನು ಆಗಬಾರ್ದಾಗಿತ್ತು.
ಇದು ಆಗಬಾರ್ದಾಗಿತ್ತು. ಒಂದಲ್ಲ, ಎರಡಲ್ಲ, ಮೂರು ಮಂದಿ ಒಮ್ಮೆ ಒಮ್ಮೆ ಒಂದೇ ಮಂತಂದಾಗ ಹೋಗ್ಯಾರಂತ ಭಾಳ ದುಃಖ ಆಗ್ತದೆ ಅವರಿಗೆ. ಪರಮಾತ್ಮ ಅವರಿಗೆ ಏ, ಧೈರ್ಯ ತುಂಬಲಿ. ಮತ್ತು ಈ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಬಹಳ ಕ್ಯಾನಲ್ಗಳು ಬಹಳ ಇದು ಆ, ಘಟನೆ ಆಗ್ತಾ ಇದೆ. ಆ ಘಟನೆ ಸಲುವಾಗಿ ನಾಳೆ ಶಾಸಕರು ಬಂದಂದ್ರೆ ಅವ್ರಿಗೆ ಭೇಟಿ ಕೊಟ್ಟು ಎಲ್ಲ ಕೆನಲ್ ಸರ್ವೆ ಮಾಡಿ, ಅಷ್ಟೇ ಸರ್ ಹೇಳಿದಂತೆ ಕಾಂಪೌಂಡ್ ಆಗಲಿ, ಈ ಕಡಿಕೆಲ್ಲ ಅಪಾಯಕಾರಿ ಝೋನ್ ಅಂತೆಲ್ಲ ಡಿಕ್ಲೇರ್ ಮಾಡಬೇಕಂತ ಮಾಡಿ ಮಾಡುತ್ತೇವೆ ಎಂದು ಹೇಳಿ ಒಂದು ಎರಡು ಮಾತು.
ಸಣ್ಣ ಹುಡುಗರು ಹದಿನೇಳು ಹದಿನಾರು ವಯಸ್ಸು.
ಹಾಂ
ಹೋಗೋಣ ಹಂಗೆ ಹುಡುಗಿನ ತೆಗಿಬೇಕಂತ ಓಡ ತೆಕ್ಕಿ ಬಿದ್ದು ಬಿಟ್ಟಾಳ ಹೆಣ್ಮಗಳು.
ಹಾಂ
ಅವ ಏನು ನಾ ಸಾಯ್ತೀನಿ, ಸೀರೆ ತೊಗೊಂಬಂದ ನಾವು ಈಸ್ ಬರ್ಲಾರ್ದವನಿಗೆ.
ಓಕೆ ಓಕೆ
ಅವ ಸೀರೆ ತರ್ಬೇಕಂದ್ರೆ ಕಾಲ್ ಜಾರಿ ಅವನು ಔಟ್ ಆಗಿ ಮೂವರು ಔಟ್.
ಓಕೆ. ಅದ ಫಸ್ಟ್ ಹುಡುಗಿ ಬಿದ್ದಾಳ, ಅವನ ತೆಗ್ಯಾಕ ತಮ್ಮ ಹೋಗ್ಯಾನ.
ಹುಡುಗಿರು ಹೋದ.
ಇನ್ನೊಬ್ಬ ಏನಬೇಕು ಆ ತಮ್ಮ,
ಅವ ಅವನು ಮತ್ತೆ ದೊಡ್ಡ ಒಬ್ಬನ ಮೊಮ್ಮಗರೇ.
ಅವನು ತಮ್ಮ.
ನನ್ನ ಮಗಳಿಗೆ ಹಳೆ ಆಗ್ತಾನೆ ರೀ, ನನಗೆ ಮೊಮ್ಮಗರಿ.
ಹಳೆ ಆತ್ ಬರ್ತಾರ ಅವ್ರು.
ಇವ್ರ ಮೊಮ್ಮಗರಿ, ಇವ್ರ ಮೊಮ್ಮಗರೇ ಕಾಸ ಇಬ್ರು ಅಣ್ಣ ತಮ್ಮರಿ.
ಇವ್ರ ನನ್ನ ತಮ್ಮ.
ಒಬ್ಬಾಕಿ ಬಿ ಎ ಫೈನಲ್ ಮುಗ್ದದ್ರಿ.
ಡಿಗ್ರಿ ಮುಗ್ದಿತ್ತು, ಡಿಗ್ರಿ ಮುಗ್ದಿತ್ತು ನನ್ನ ಮಗಳದು.
ಡಿಗ್ರಿ ಅದೇ ಮತ್ತೆ ಡಿಗ್ರಿ ಅಂದ್ರೆ ಬಿ ಎ ಫೈನಲ್ ಮುಗ್ದದ್ರಿ.
ಹತ್ತನೇ ಕ್ಲಾಸು ಎಲ್ಲ ಬಿಟ್ಟಿತ್ತು ಸಾಲಿಗಳು ಬಿಟ್ಟು ಆ ಕಡೆ ಈ ಕಡೆ ಕೂಲಿ ಪಾಲಿ ಮಾಡಿ
ಹ್ಞೂ.
ವ್ಯಾಪಾರ ಉದ್ಯೋಗ.
ಈಗ ವೇಷಗಾರ ಬಂದು ಹಾಂ.
ದೇಶ ಕಾಯ್ತಾನ ಮಾಡ್ತಾರೆ ಊರೂರು
ಪ್ಲಾಸ್ಟಿಕ್ ಈಗ ಪ್ಲಾಸ್ಟಿಕ್ ವ್ಯಾಪಾರ ನಡ್ದಾರ.
ಇಲ್ಲಿ ಶೀಟ್ ಕವರ್ ಕಮ್ಮಿ ಆಗಿದೆ ಈಗ ವೇಷಗಾರದು ಪ್ರವೃತ್ತಿ ಕಮ್ಮಿ ಆಗಿದೆ ಸರ್.
ದೇಶಗಾರನು.
ಈಗೆಲ್ಲ ಟಿವಿ
ವೇಷಗಾರ ನೀವಲ್ಲ.
ವೇಷಗಾರ.
ವೇಷಗಾರ.